ನಮಸ್ಕಾರ ವೀಕ್ಷಕರೇ, Karnatakanews ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸಂಪೂರ್ಣ ಸನಾತನ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ಕಳೆದ ಸಂಚಿಕೆಗಳಲ್ಲಿ ನಾವು kallki ಬಗ್ಗೆ ಹಲವಾರು ರಹಸ್ಯಗಳನ್ನ ತಿಳ್ಕೊಂಡಿದ್ವಿ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ಗಳು ಬಂದಿದೆ. ಹಾಗೆ ಕೆಲವು ವೀಕ್ಷಕರು ತಮ್ಮ ಸಂದೇಹಗಳನ್ನ ತಿಳಿಸಿದ್ದಾರೆ. ಇವುಗಳಿಗೆ ಉತ್ತರ ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಆಧ್ಯಾತ್ಮಿಕ ಗುರುಗಳಾದ ಡಾಕ್ಟರ್ ದ್ರೋಣಾಚಾರ್ಯ ಗುರುಗಳು. ನಮಸ್ಕಾರ ಗುರುಗಳೇ.
ನಮಸ್ತೆ ಅಮ್ಮ.
ಗುರುಗಳೇ, kallki ಬಗ್ಗೆ ನಮಗೆಲ್ಲರಿಗೂ ತುಂಬಾ ರಹಸ್ಯಗಳನ್ನ ತಿಳಿಸ್ಕೊಟ್ರಿ. ಹಾಗೆ ಕೆಲವು ವೀಕ್ಷಕರು ಸಂದೇಹ ಅವರ ಸಂದೇಹಗಳನ್ನ ತಿಳಿಸಿದ್ದಾರೆ. ಅದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ಉತ್ತರಗಳನ್ನ ಕೊಡಿ ಗುರುಗಳೇ.
ಖಂಡಿತ ಕೊಡ್ತೀವಿ,
ಗುರುಗಳೇ, ಮೊದಲನೇದಾಗಿ kallki ಅವರು ಇಪ್ಪತ್ತೊಂದು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅವ್ರ ಜನ್ಮ ಆಗಿದೆ. ಹಾಗೆ ಎರಡು ಸಾವಿರದ ಇಪ್ಪತ್ತೈದನಲ್ಲೇ ಅವರ ಪ್ರಕಟ ಆಗುತ್ತೆ ಅಂತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಅಂದ್ಬಿಟ್ಟು ಪೂಜಾ ರಾಯ್ಕರ್ ಅವರು ಹೇಳಿದ್ದಾರೆ. ಇದ್ರ ಬಗ್ಗೆ ತಿಳಿಸ್ಕೊಡಿ.
ಖಂಡಿತ ತಿಳಿಸ್ಕೊಡ್ತೀವಮ್ಮ. ಮುಖ್ಯವಾಗಿ ಕೆಲವೊಬ್ಬರು ಯಾವ ಗ್ರಂಥವನ್ನು ಓದಿರ್ತಾರೋ ಅದರಲ್ಲೇನು ಉಲ್ಲೇಖ ಉಲ್ಲೇಖಗಳಿರುತ್ತೋ ಅದರ ಆಧಾರದ ಮೇಲೆ ವಿಚಾರಗಳನ್ನು ತಿಳ್ಕೊಂಡಿರ್ತಾರಮ್ಮ. ಹಾಗೆ ಅದು ನಾವು ತಪ್ಪು ಅಂತ ಹೇಳೋದಿಲ್ಲ. ಅದು ಆ್ಯಕ್ಚುಲಿ ಆ ವಿಮರ್ಶಾ ಸ್ವಭಾವ ಅವರಲ್ಲಿದೆಯಲ್ಲ, ಅದನ್ನು ನಾವು ಶ್ಲಾಘಿಸ್ತೀವಿ ಯಾವಾಗಲೂ ಕೂಡ. ಎಲ್ಲರೂ they are giving the best of their knowledge. ಅದು ತುಂಬ ಸಂತೋಷವಾದ ವಿಚಾರ, ಈ ಥರ ಚರ್ಚೆ ಮನೋಭಾವ ಇರೋದು. ಇನ್ನು ನಮಗೆ ಒದಗಿರುವಂಥ ವಿಚಾರಗಳ ಪ್ರಕಾರ ಬೆಂಗಳೂರಿನಲ್ಲಿ ಮುದ್ರಿತವಾದಂತಹ ಕಾಲಜ್ಞಾನ ಚರಿತ್ರೆ ಏನಿದೆಯೋ ಆ ಕಾಲಜ್ಞಾನದ ಚರಿತ್ರೆಯಲ್ಲಿ ನಮಗೆ ಸಿಕ್ಕಿರುವಂಥ ಮಾಹಿತಿ ಮಾಹಿತಿಯ ಪ್ರಕಾರವಾಗಿ ನಾವು ಎಲ್ಲವನ್ನು ಕೂಡ ಹೇಳಿದ್ದೀವಿ. ಈಗ ನಮಗೆ ಸಿಕ್ಕಿರೋ ಮಾಹಿತಿಯ ಪ್ರಕಾರ ಹದಿನಾರು ಹನ್ನೆರಡು ಎರಡು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕ್ರೋಧಿನಾಮ ಸಂವತ್ಸರದಲ್ಲಿ ಶ್ರವಣ ನಕ್ಷತ್ರ ಮಕರ ಲಗ್ನದಲ್ಲಿ ಈ kallki ಸ್ವಾಮಿಯವರು ಹುಟ್ಟು ಬರ್ತಾರೆ ಅಂಥೇಳಿ ಹೇಳಿದ್ದಾರೆ. ಹಾಗಾಗಿ ಇದು ಅವರ ನಮಗೆ ಸಿಕ್ಕಿರುವ ಗ್ರಂಥಗಳ ಆಧಾರದ ಮೇಲೆ, ಇದು ನಮ್ಮ ಸ್ವಂತ ಅಭಿಪ್ರಾಯ ಏನಲ್ಲ, ಅಲ್ಲೇನಿರುತ್ತೋ ಅದನ್ನು ಯಥಾವತ್ತಾಗಿ ಹೇಳಿದ್ದೀವಿ ಅಷ್ಟೇ. ಹಾಗೆ ಬೇರೆ ಬೇರೆ ಗ್ರಂಥಗಳಲ್ಲೂ ಕೂಡ ಅದರ ಉಲ್ಲೇಖಗಳಿದೆ. ಉದಾಹರಣೆಗೆ ಅಗ್ನಿಪುರಾಣದಲ್ಲಿ ಉಲ್ಲೇಖ ಇದೆ, ಭವಿಷ್ಯ ಮಾಲಿಕ ಪುರಾಣದಲ್ಲಿ ಉಲ್ಲೇಖಗಳಿದೆ, kallki ಪುರಾಣದಲ್ಲಿ ಉಲ್ಲೇಖ ಇದೆ, ಹಾಗೆ ವಿಷ್ಣು ಪುರಾಣದಲ್ಲಿ ಉಲ್ಲೇಖ ಇದೆ. ಅದಲ್ಲದೆ ಈಗ ಸುಮಾರು kallki ಪುರಾಣ ಎಷ್ಟೊಂದು ಬಂದಿದೆ ಈಗ, ಅದರಲ್ಲೂ ಬೇರೆ ಬೇರೆ ಆಥರ್ಸ್ದು ಅದರಲ್ಲಿ ಕೂಡ ಉಲ್ಲೇಖ ಇದೆಯಮ್ಮ. ಹಾಗೆ ನಮ್ಮ ಪ್ರಕಾರ ಅವರು ಕ್ರೋಧಿ ನಮ್ಮ ಸಂವತ್ಸರದಲ್ಲಿ ಆಗಲೇ ಹುಟ್ಟಾಗಿದೆ ಅನ್ನೋದು ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಹೇಳಿದ್ದೀವಮ್ಮ.
ಗುರುಗಳೇ, Babu P eight seven two nine two ಅವ್ರು ಕೇಳಿದ್ದಾರೆ, ಪ್ರಳಯ ಯಾವಾಗ ಯಾವ ದಿನ ಆಗುತ್ತೆ ಅಂತ ಹೇಳಿದ್ದಾರೆ.
ನೋಡಮ್ಮ, ಮುಖ್ಯವಾಗಿ ಯಾವುದೇ ಗ್ರಂಥಗಳಲ್ಲೂ ಕೂಡ ಪ್ರಳಯ ಇಂಥದ್ದೇ ಸಂದರ್ಭದಲ್ಲಿ ಆಗುತ್ತೆ ಅಂತ ಯಾರೂ ಹೇಳಿಲ್ಲ.
ಹ್ಮ್ ಹ್ಮ್
ಮುಖ್ಯವಾಗಿ ಏನಂದರೆ ಪಾಪದ ಕೂಡ ತುಂಬಿದಾಗ, ಅಧರ್ಮಗಳು ಜಾಸ್ತಿ ಆದಾಗ ಆಗಷ್ಟೇ ಈ ಪ್ರಳಯಗಳು ನಡೆಯುತ್ತೆ ಅಂತ ಹೇಳಿದ್ದಾರೆ.
ಹ್ಮ್ ಹಾ
ಹಾಗಾಗಿ ಅದಕ್ಕೆ ಯಾರೂ ಸರಿಯಾದ ಉತ್ತರಗಳನ್ನು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಪಾಪ ಯಾರು ಹೆಚ್ಚು ಮಾಡ್ತಾರೆ, ಯಾವಾಗ ಮಾಡ್ತಾರೆ ಅನ್ನೋದು ಹೇಳೋಕ್ಕಾಗಲ್ಲ. ಅದು ಈ ಜಗತ್ತಿನಲ್ಲಿ ಯಾವಾಗ ಯಾವಾಗ ನಡೆಯುತ್ತೋ ಆವಾಗ ಆಗುತ್ತಮ್ಮ. ಹಾಗೆ ಪ್ರಳಯಗಳನ್ನು ಕೂಡ ಮುಂದುವಡಿಸ್ಬೋದು ನಾವು ಮನಸ್ಸು ಮಾಡಿದ್ರೆ. ಹೇಗೆ ಅಂದರೆ ಎಲ್ಲರೂ ಸಜ್ಜನರಾಗ್ಬಿಟ್ರೆ ದುರ್ಜನರೇ ಇಲ್ಲದಾದಾಗ, ಜಾತಿ ಜಾತಿಗಳ ನಡುವೆ ಒಡೆದ ಒಡೆದಾಟಗಳು ನಡೀಲಿಲ್ಲ ಅಂದಾಗ, ಹೆಣ್ಣು ಹೊನ್ನು ಮಣ್ಣು ಇದು ಯಾವುದಕ್ಕೂ ಕೂಡ ಜಗಳಗಳಾಗ್ದಿರ ಎಲ್ಲರೂ ಅಣ್ಣ ತಮ್ಮಂದಿರಾಗಿ ಇಂದು ನಾವೆಲ್ಲರೂ ಒಂದು ಅನ್ನೋ ತತ್ವ ಇಟ್ಕೊಂಡು ಒಗ್ಗಟ್ಟಾಗಿ ನಡೆದಾಗ ಪ್ರಳಯ ಯಾಕಮ್ಮ ಆಗುತ್ತೆ?
ಹ್ಮ್
ಆಗೋದಿಲ್ಲ.
ಹ್ಮ್
ಹಾಗಾಗಿ ಇದು ಒಂದು ವಿಚಾರ ಏನು ಅಂದರೆ ಪಾಪದ ಮೇಲೆ ನಿರ್ಭರವಾಗಿರ್ತದಮ್ಮ.
ನಂತರ ಸುಗುಣ ಬೋರ್ಕಟ್ಟೆ ಅವ್ರು ಕೇಳಿದ್ದಾರೆ, kali ಎಲ್ಲಿದ್ದಾರೆ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ.
ಒಂದು kali ನಾವಾಗಲೇ ಹಿಂದಿನ ಕೆಲವು ಸಂಚಿಕೆಗಳಲ್ಲಿ ಹೇಳಿದ್ದೀವಮ್ಮ. kali ಪುರುಷ ಏನಿದನೋ ಅವನು ರಾಜ ಪರೀಕ್ಷಿತನ ಒಂದು ಕಿರೀಟಕ್ಕೋಗಿ ಸೇರಿಕೊಂಡ ಮೊದಲನೇದಾಗಿ.
ಹ್ಮ್ ಹ್ಮ್
ಆನಂತರ ಅವನು ಶರೀರ ಸಮೇತವಾಗಂತೂ ಇಲ್ಲ, ಈಗ ಅವನು ಅಶರೀರವಾಗಿದ್ದಾನೆ. ಈಗ ಹೇಗೆ ಅಂದರೆ ನ ಚಿನ್ನ, ಒಡವೆ, ವಸ್ತ್ರ ಹಾಗೂ ನಾವು ಬಳಸುವಂಥ ದುಡ್ಡು ಇವುಗಳಲ್ಲಿ ಅವನು ಈಗ ವಾಸ ಇದ್ದಾನೆ. ಹಾಗಾಗಿ ಸಶರೀರ ಸಶರೀರವಾಗಿಲ್ಲ, ಅಶರೀರವಾಗಿ ಇದ್ದಾನಮ್ಮ ಈಗ.
ಗುರುಗಳೇ, kali ಹಾಗೆ ಕಲ್ಕಿಯ ರಹಸ್ಯಗಳ ಬಗ್ಗೆ ನಾವು ಮೂರು ಸಂಚಿಕೆ ಮಾಡಿದ್ದೀವಿ. ಅದರಲ್ಲಿ ಮತ್ತೊಬ್ಬರು ಏನು ಕೇಳಿದ್ದಾರೆ ಅಂತಂದರೆ, ಶಂಬಾಲ ನಗರ ಟಿಬೆಟ್ ಗಡಿಯಲ್ಲಿರುವ ತಪ್ಪಲಿನಲ್ಲಿದೆ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಗುರುಗಳೇ?
ನೋಡಮ್ಮ, ನಾವು ನಮಗೆ ಸಿಕ್ಕಿರೋ ಮಾಹಿತಿಯ ಪ್ರಕಾರ ಉತ್ತರ ಪ್ರದೇಶದ ಮೊರಾದಾಬಾದ್ ಬಳಿ ಶಂಬಾಲ ನಗರ ಇದೆ ಅಂತೇಳಿ ನಮಗೆ ಸಿಕ್ಕಿದೆ.
ಹ್ಮ್ ಹ್ಮ್
ಕೆಲವೊಂದು ಗ್ರಂಥಗಳಲ್ಲಿ ಆ ಥರ ಉಲ್ಲೇಖಗಳು ಇರ್ಬೋದು, ಅದನ್ನು ನಾವು ತಳ್ಳಾಕೋಲ್ಲ, ಅದು ಕೂಡ ಸತ್ಯ ಇರ್ಬೋದು. ಬಟ್ ಈಗ ಯಾರಿಗೆ ಎಲ್ಲಿದ್ದಾರೆ ಅಂತ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ನಮ್ಗೆ ಗೊತ್ತಿರೋದೇನು ಅಂದರೆ ಕಾಲಜ್ಞಾನದಲ್ಲಿ ರಚಿತ ಆಗಿರೋದು ಶಬಲ ನಗರ ಅಂತ. ಆದರೆ ಕೆಲವರು ಬೇರೆ ಬೇರೆ ಗ್ರಂಥಗಳಲ್ಲಿ ಉಲ್ಲೇಖ ಇರೋದು ಶಂಬಲ ನಗರ ಅಂತ. ಹೀಗೆ ಹೆಸರಲ್ಲೇ ಬದಲಾವಣೆ ಇದೆ.
ಹ್ಮ್ ಹ್ಮ್
ಹಾಗಿರುವಾಗ ಆ ಸ್ಥಳಗಳು ಬದಲಾವಣೆ ಆಗುತ್ತೆ. ಬಟ್ ಏನಂದರೆ ಒರಿಜಿನಲ್ ಆಗಿ ಅವರು ಹುಟ್ಟು ಬಂದು ಅವ್ರು ಹೇಳಿದಾಗಷ್ಟೇ ನಮಗೆ ಪೂರ್ಣ ಸತ್ಯ ತಿಳಿಯೋಕ್ಕೆ ಸಾಧ್ಯಮ್ಮ. ಹಾಗಾಗಿ ಅವರಷ್ಟು ವಿಮರ್ಶಾ ಮನೋಭಾವ ಇಟ್ಕೊಂಡು ಕೇಳ್ತಾ ಇದ್ದಾರಲ್ಲ, ಅದೇ ನಮಗೆ ಸಂತೋಷ. ಆ ರೀತಿ ಎಲ್ಲರೂ ಮುಕ್ತವಾಗಿ ಚರ್ಚೆಗಳು ಮಾಡಬೇಕು, ಆಗಲೇ ಸಂತೋಷ ಆಗೋದು. ಒಳ್ಳೆಯದು.
ಗುರುಗಳೇ, ನಂತರದಲ್ಲಿ Pooja Manu one six zero seven ಅವ್ರು ಕೇಳಿದ್ದಾರೆ, ಸ್ವಾಮಿ ಆಲ್ರೆಡಿ ಹುಟ್ಟಾಗಿದ್ದಾರೆ ಅಂತ ಅಂದ್ಬಿಟ್ಟು.
ಹೌದಮ್ಮ, ಖಂಡಿತಮ್ಮ. ಕ್ರೋಧಿನಾಮ ಸಂವತ್ಸರದಲ್ಲಿ ಹದಿನಾರು ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅವರು ಶ್ರವಣ ನಕ್ಷತ್ರ ಮಕರ ಲಗ್ನದಲ್ಲಿ ಆಲ್ರೆಡಿ ಹುಟ್ಟಾಗಿದೆ ಅಂಥೇಳಿ ಕಾಲಜ್ಞಾನ ಗ್ರಂಥಗಳಲ್ಲೂ ಕೂಡ ಉಲ್ಲೇಖಗಳಿದೆಯಮ್ಮ. ಹಾಗಾಗಿ ಅವರು ಕರೆಕ್ಟಾಗಿ ತಿಳ್ಕೊಂಡಿದ್ದಾರೆ. ದೈನ್ಯಾಯೇ ಜೀವನಂ ಅನಾಯಾಸೇ ಮರಣಂ ಅಂತ ಯಾವಾಗಲೂ ಕೂಡ ನಾವು ನಮ್ಮಲ್ಲಿ ದೈನ್ಯತೆಗಳನ್ನು ತುಂಬ್ಕೋಬೇಕು. ಹಾಗೆ ನಾವು ಹೋಗುವಾಗ ಕೂಡ ಅನಾಯಾಸವಾಗಿ ಹೋಗಬೇಕು. ಹಾಗೆ ಚರ್ಚೆ ಮನೋಭಾವಗಳಿದ್ದಾಗಷ್ಟೇ ಮನಸ್ಸಿಗೆ ಶಾಂತಿ ಸಿಗೋದು. ಎಲ್ಲದರಲ್ಲ ಚರ್ಚೆ ಮಾಡಿ ಕೊನೆಯಲ್ಲಿ ನಿಜವಾದ ಒಳ್ಳೆಯ ಉತ್ತರ ಸಿಕ್ಕಿದಾಗ ಒಳ್ಳೆಯದಮ್ಮ.
S N Bhat D five zero ಅವರು ಕೇಳಿದ್ದಾರೆ, ಅಮರಗುರುಗಳು ಭವಿಷ್ಯ ಮಾಲಿಕ ಪುರಾಣದ ಪ್ರಕಾರ ಕಲಿಯುಗ ಆಲ್ರೆಡಿ ಮುಗ್ದಿದೆ ಅಂತಾರೆ ಅಂತಂದ್ಬಿಟ್ಟು ಹೇಳಿದ್ದಾರೆ.
ಇಲ್ಲಮ್ಮ, ಖಂಡಿತವಾಗಿಯೂ ಇಲ್ಲ. ಒಂದು ವೇಳೆ ಕಲಿಯುಗ ಮುಗ್ದಿದ್ದೇ ಆದರೆ kallki ಯಾಕಿನ್ನೂ ಬಂದಿಲ್ಲ? ಯಾಕಂದರೆ kallki ಸ್ವಾಮಿಯವರು ಅವರು ಮೊದಲು ಜನನಾಗಿ ಹುಟ್ಟಿ ಬರಬೇಕು. ಅವ್ರು ಬಂದ ಮೇಲೆ ಅಷ್ಟೇ ಈ ಕಲಿಯುಗ ಅಂತ್ಯ ಆಗೋದು. ಕಲಿಪುರುಷನ ಅಂತ್ಯ ಮಾಡಿ ಆನಂತರ ಸತ್ಯಯುಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಹೇಗೆ ಅಂದರೆ ಸತ್ಯ, ಧರ್ಮ, ಪ್ರಾಮಾಣಿಕತೆ, ನಿಷ್ಠೆ ಅನ್ನೋ ನಾಲ್ಕು ಕಂಬಗಳ ಮೇಲೆ ಅವರು ಈ ಜಗತ್ತನ್ನು ಸೃಷ್ಟಿ ಮಾಡಿ, ಅಂದರೆ ಸತ್ಯ ವನ್ನು ಉಳಿಸ್ತಾರೆ, ಅವರು ಧರ್ಮವನ್ನು ಉಳಿಸ್ತಾರೆ. ಆನಂತರವಷ್ಟೇ ಸತ್ಯಯುಗವು ಆರಂಭ ಆಗೋಕ್ಕೆ ಸಾಧ್ಯ. ಹಾಗಾಗಿ ಕಲಿಯುಗ ಇನ್ನೂ ಮುಗ್ದಿಲ್ಲಮ್ಮ. ಇದಕ್ಕೆ ಇನ್ನೂ ಒಂದು ಆಧಾರ ಏನು ಅಂತಂದರೆ, ಕಲಿಯುಗ ಮುಗಿದೆ ಇರೋದಕ್ಕೆ ನಮ್ಮ ಪಾತಾಳ ಗಂಗೆ ಅಂತೇಳಿ ಏನಿದೆಯೋ ಅದು ಕೂಡ ಇನ್ನೂ ಬತ್ತೋಗಿಲ್ಲ, ಇನ್ನೂ ಕೂಡ ಇದೆ. ಅದು ಒಂದು ಪ್ರೂಫು. ಮತ್ತು ಏನು ಅಂದರೆ ಈಗ ಕಲ್ಲಿನ ಬಸವ ಕೂಗುತ್ತೆ ಅಂತೇಳಿ ಹೇಳಿದರು, ಆಮೇಲೆ ಕಲ್ಲಿನ ಕೋಳಿ ಕೂಗುತ್ತೆ ಅಂತ ಹೇಳಿದರು, ಅದಲ್ಲದೆ ಕಲ್ಲಿನ ಕುದುರೆ ಕೂಡ ಓಡುತ್ತೆ ಅಂಥೇಳಿ ಹೇಳಿದರು. ಈ ಥರ ಇವನ್ನು ತಿರುಪತಿಯಲ್ಲಿ ಧೂಮಕೇತುಗಳು ಉದ್ಭವಿಸುತ್ತೆ ಅಂತ ಹೇಳಿದರು. ಅದಲ್ಲದೆ ವಿಗ್ರಹ, ವೆಂಕಟರಮಣ ಸ್ವಾಮಿಯವ್ರ ವಿಗ್ರಹ ಕೂಡ ಹೊರಟೋಗುತ್ತೆ, ಇರೋದಿಲ್ಲ, ಮಾಯ ಆಗುತ್ತೆ ಅಂತ ಹೇಳಿದರು. ಈ ಥರ ಹಲವಾರು ಉಲ್ಲೇಖಗಳಿದೆಯಮ್ಮ. ಇದು ಯಾವುದೂ ಕೂಡ ಇನ್ನೂ ಆಗಿಲ್ಲ. ಹಾಗಾಗಿ ಆಮೇಲೆ ಬಿಳಿ ಕಾಗೆಗಳು ಸಂಖ್ಯೆ ಹೆಚ್ಚಾಗುತ್ತೆ ಅಂತ ಹೇಳಿದರು, ಅದು ಕೂಡ ಆಗಿಲ್ಲ. ಅದು ಬಿಳಿ ಕಾಗೆ ಸಂಖ್ಯೆ ಹೆಚ್ಚಾಗಿ ಅದು ನಮ್ಮ ಶ್ರೀರಂಗಪಟ್ಟಣ ಅಲ್ಲಿ ಬಂದು ಕುಡಿಯುತ್ತೆ ಅಂತ ಹೇಳಿದರು. ಅದು ಯಾವುದು ಇನ್ನೂ ನಡೆದಿಲ್ಲಮ್ಮ. ಈ ಥರ ತುಂಬ ಇದೆ ಉಲ್ಲೇಖಗಳು ನೋಡೋಕ್ಕೋದ್ರೆ, ಬಟ್ ಸಮಯ ಇಲ್ಲದೆ ಇರೋದ್ರಿಂದ ನಾವು ಹೇಳೋಕ್ಕಾಗ್ತಾಯಿಲ್ಲ ಅಷ್ಟೇ, ತುಂಬ ಇದೆ. ಹಾಗಾಗಿ ನಮ್ಮ ಪ್ರಕಾರ ಇನ್ನೂ ಮುಗಿದಿಲ್ಲಮ್ಮ ಕಲಿಯುಗ. ಯಾಕಂದರೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ಕಲಿಯುಗದ ಆಯು, ಅದರಲ್ಲಿ ಈಗ ಐದು ಸಾವಿರ ವರ್ಷ ಅಷ್ಟೇ ಆಗಿದೆ. ಇನ್ನು ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರ ಪೆಂಡಿಂಗ್ ಇದೆ. ಜೊತೆಗೆ ಏನು ಅಂದರೆ, ಒಂದು ವೇಳೆ ಕಲಿಯುಗ ಮುಗಿಲೇಬೇಕು ಅಂದರೆ ಪಾಪ ಹೆಚ್ಚಿರಬೇಕು. ಕಡೆ ಪಕ್ಷ ಆ ಸಮಯಕ್ಕಿಂತ ಮುನ್ನ ಕಲಿಯುಗ ಮುಗಿಯೋದೇ ಆದರೆ ಅಲ್ಲಿ ಪಾಪದ ಸಂಖ್ಯೆ ಹೆಚ್ಚಿರಬೇಕು, ಅನ್ಯಾಯ ಧರ್ಮಗಳು ಹೆಚ್ಚಾಗಿರಬೇಕು, ರಕ್ತದ ಕೋಡಿ ಹರಿಬೇಕು ಅಂತಾರೆ. ಹಾಗಾಗಿ ಏಳೂರಿಗೆ ಒಂದೂರಾಗುತ್ತೆ ಅಂಥೇಳಿ ಕಾಲಜ್ಞಾನದಲ್ಲಿ ನೋಡ್ತಿದ್ದಾರೆ. ಹಾಗೆ ಹಲವಾರು ಉಲ್ಲೇಖಗಳಿದೆಯಮ್ಮ. ಈ ಥರ ಎಲ್ಲ ಇರೋದ್ರಿಂದ ಮತ್ತು ಇಬ್ಬಾಗ ಆಗುತ್ತೆ ಭಾರತ ದೇಶ ಅಂತಲೂ ಕೂಡ ಹೇಳಿದ್ದಾರೆ. ಪ್ರಳಯ ಆಗಿ ಆ ಪ್ರಳಯದಿಂದ ಉತ್ತರ ಭಾರತ ದಕ್ಷಿಣ ಭಾರತ ಎರಡು ಇಬ್ಬಾಗ ಆಗಿ ಕೊನೆಗೆ ಈ ದಕ್ಷಿಣ ಭಾರತವೇ ವಿಶ್ವಗುರು ಆಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಈ ಥರ ಹಲವಾರು ಉಲ್ಲೇಖಗಳಿದೆಯಮ್ಮ. ಹಾಗಾಗಿ ಇದು ಯಾವುದು ಕೂಡ ಇನ್ನೂ ನಡೆದಿಲ್ಲ. ಮತ್ತು ಜಲಪ್ರಳಯಗಳು ನಡೆಯುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಈ ಥರ ಎಷ್ಟೊಂದಿದೆಯಮ್ಮ. ಮತ್ತು ಇವಾಗೇನು ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ಕಡಲೆಕಾಯಿ ಪರ್ಸೆ ನಿಲ್ಲುತ್ತೆ ಅಂಥೇಳಿ ಕೆಲವರು ಹೇಳ್ತಾರೆ. ಈ ಥರ ಎಲ್ಲ ಎಷ್ಟೊಂದಿದೆ. ಬಟ್ ಕಾಲಾವಕಾಶ ಇಲ್ಲ ಹೇಳೋದಕ್ಕೆ, ಹಾಗಾಗಿ ನಾವು ಸರಳವಾಗಿ ಹೇಳ್ತಾ ಇದ್ದೀವಿ. ಬಟ್ ನಮಗೆ ಸಿಕ್ಕಿರೋ ಮಾಹಿತಿಯ ಪ್ರಕಾರ ಇನ್ನೂ ಕೂಡ ಮುಗಿದಿಲ್ಲಮ್ಮ ಕಲಿಯುಗ. ಮತ್ತು ಇನ್ನೂ ಒಂದು ಆಧಾರ ಏನು ಅಂತಂದರೆ, ಮೀನರಾಶಿಯಲ್ಲಿ ಶನಿಯು ಪ್ರವೇಶ ಮಾಡಬೇಕು ಅಂಥೇಳಿ ಹೇಳಿದರು. ಅದು ಒಂದು ಆಧಾರ ಮಾತ್ರ ಬಂದಿದೆ ಈಗ ಆಲ್ರೆಡಿ. ಬಟ್ ಸಂಪೂರ್ಣವಾಗಿ ಅದು ಏನು ಈಗ ಏಳು ಏಳುವರೆ ವರ್ಷ ಮೀನರಾಶಿಗೆ ಶನಿ ಪ್ರವೇಶ ಮಾಡಿರುತ್ತೋ ಆ ವರ್ಷ ಕೂಡ ಇನ್ನೂ ಕಳೆದಿಲ್ಲ.
ಹ್ಮ್.
ಹಾಗಾಗಿ ನಾವು ಹೇಗೆ ಕಲಿಯುಗ ಅಂತ್ಯ ಆಗಿದೆ ಅಂತ ಒಪ್ಕೊಳ್ಳೋಕ್ಕಾಗತ್ತೆ? ಹಾಗಾಗಿ ಖಂಡಿತವಾಗಿಯೂ ಇಲ್ಲಮ್ಮ.
ಗುರುಗಳೇ, ಮತ್ತೊಬ್ರು ಕಲಿಯ ಆಗಮನದ ಬಗ್ಗೆ ಕಾಯ್ತಾ ಕಾಯ್ತಾ ಬೇಸತ್ತೋಗಿದ್ದೇವೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಒಂದು ವಿಚಾರ ಏನು ಅಂದರೆ ನೋಡಮ್ಮ, ಕಲಿಯುಗ ಮುಗಿಲಿ ಅನ್ನೋ ತವಕ ಎಲ್ಲರಿಗೂ ಇದೆ. ಯಾಕಂದರೆ ಸತ್ಯಯುಗ ನೋಡಬೇಕು ಅನ್ನೋ ಹಂಬಲ ಇದೆ.
ಹ್ಮ್
ಹಾಗಾಗಿ ನಾವು ಕಾಯಲೇಬೇಕಾಗತ್ತೆ ಒಂದು. ಮತ್ತು ಕಲಿಯುಗ ಅಂತ್ಯಕಾಲ ಆಗಬೇಕು ಅಂದರೆ ನಾವು ಹೇಳ್ದ ಹಾಗೆ ಸೂಚನೆಗಳು ಎಷ್ಟೊಂದಿದೆಯಲ್ಲ, ಏಕರೇಖ ಗ್ರಹ ಸಂಯೋಜನೆ ಕಾಲ ಬರಬೇಕು, ಆಮೇಲೆ ಗ ಪಾತಾಳ ಗಂಗೆ ಒಣಗೋಗ್ಬೇಕು, ಈ ಥರ ಹಲವಾರು ಉಲ್ಲೇಖಗಳಿದೆಯಲ್ಲ, ಅದ್ಯಾವುದೂ ಇನ್ನೂ ನಡೆದೇ ಇಲ್ಲ ಆ್ಯಕ್ಚುಲಿ.
ಹ್ಮ್
ಹಾಗಾಗಿ ಇನ್ನೂ ವೆಯ್ಟ್ ಮಾಡಲೇಬೇಕಮ್ಮ. ಹಾಗಾಗಿ ನಾವು ಕೂಡ ಕಾಯ್ತಾ ಇದ್ದೀವಿ. ಒಳ್ಳೆಯದಮ್ಮ.
ಗುರುಗಳೇ, ಲೋಕೇಶ್ ಕುಮಾರ್ ಅವರು ನನಗೊಂದು ಅನುಮಾನ ಇದೆ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ. ರಾಮನು ತನ್ನ ಮುಂದಿನ ಜನ್ಮದಲ್ಲಿ ಕೃಷ್ಣನಾಗಿ ಜನಿಸಲು ನಿರ್- ನಿರ್ಧರಿಸಿದರೆ ಅದು ಪೂರ್ಣ ನಿರ್ಧರಿತ ವಿಧಿಯಂತೆ. ಒಮ್ಮೆ ಪೂರ್ಣ ನಿರ್ಧರಿತವಾದರೆ ಸ್ವತಂತ್ರವು ಒಮ್ಮೆ ಪ್ರಶ್ನೆಯಾಗು ಪ್ರಶ್ನೆಯಾಗುತ್ತದೆ. ಸ್ವತಂತ್ರ ಇಚ್ಛೆ ಇಲ್ಲದಿದ್ದರೆ ಕರ್ಮವು ಹೇಗೆ ಅಸ್ತಿತ್ವದಲ್ಲಿರುತ್ತದೆ? ಇನ್ನೂ ಕರ್ಮ ಅಸ್ ಅಸ್ತಿತ್ವದಲ್ಲಿದ್ದರೆ ಅದು ಬೇರೆ ಅರ್ಥವಿದೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ.
ಒಂದು ವಿಚಾರ ಏನು ಅಂದರೆ, ಕರ್ಮವೇ ಬೇರೆ, ಜನ್ಮವೇ ಬೇರೆಮ್ಮ.
ಹ್ಮ್
ಏನು ಅಂದರೆ ಜನ್ಮ ಜರಾ ಮೃತ್ಯು ಅಂಥೇಳಿ ಕೇಳಿರಬೇಕು. ಹಾಗೆ ಈ ಜನ್ಮವು ನಿರ್ಧಾರವಾಗಿರ್ಬೋದು ಕರ್ಮದ ಮೇಲೆ.
ಹ್ಮ್
ಯಾವ ಕರ್ಮವನ್ನು ಯಾವ ಮನುಷ್ಯ ಹೇಗೆ ಮಾಡ್ತಾನೋ ಅದಕ್ಕೆ ತಕ್ಕಂತೆಯೇ ಮುಂದಿನ ಜನ್ಮದಲ್ಲಿ ಅವನು ಜನ್ಮವನ್ನು ಎತ್ತುತ್ತಾನೆ. ಇಲ್ಲಿ ಶ್ರೀರಾಮಸ್ವಾಮಿಯವರು ಚಾರಿತ್ರ್ಯವನ್ನೇ ಆಗಲಿ ಅವರ ಜನ್ಮವನ್ನೇ ಆಗಲಿ ಪರಿಶುದ್ಧವಾಗಿ ಇಟ್ಕೊಂಡಿರೋದ್ರಿಂದ ಅವ್ರಿಗೆ ಕಾನ್ಫಿಡೆನ್ಸ್ ಇತ್ತು. ಏನಂತ ಅಂದರೆ, ಇಲ್ಲ ನಾನು ಮುಂದೆ ಹುಟ್ಟೇ ಹುಟ್ತೀನಿ, ಇದೇ ರೀತಿ ಹುಟ್ತೀನಿ ಅಂಥೇಳಿ ಅವ್ರಿಗೆ ಪಕ್ಕಾ ಪ್ಲ್ಯಾನಿಂಗ್ ಇತ್ತು ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರು ಓಪನಾಗಿ ಹೇಳಿದರು, ಅದೇ ರೀತಿ ಬಂದರು. ಹಾಗೆ ಯಾರಿಗೆ ಆ ಇಪ್ಪತ್ತೈದು ಗುಣಗಳು ಅಂತ ಹೇಳ್ತಾರೆ, ದೈವಿಕ ಗುಣಗಳು, ಆ ಎಲ್ಲ ಗುಣಗಳನ್ನು ಯಾರಲ್ಲಿರುತ್ತೋ, ಅಹಿಂಸೆ, ಸತ್ಯ, ಸತ್ಯ ಅಹಿಂಸೆ ಇವೆಲ್ಲ ಏನು ಇದೆಯೋ ಕೆಲವೊಂದು, ಆ ಎಲ್ಲ ಗುಣಗಳು ದೈವಿಕ ಗುಣಗಳು ಅಂತಾರೆ ಅದನ್ನು.
ಆ ದೈವಿಕ ಗುಣಗಳಲ್ಲಿ ಯಾರಲ್ಲಿ ಇರುತ್ತೋ ಅವರು ದೇವರಾಗಿರ್ತಾರೆ. ಆ ದೇವರು ತಾವೇ ಇಚ್ಛೆ ಪಟ್ಟು ಬೇಕಾದರೆ ಭೂಲೋಕಕ್ಕೆ ಬರ್ಬೋದು. ಮತ್ತು ಸ್ವಾತಂತ್ರ್ಯ ಎಲ್ಲಿದೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅದಕ್ಕೂ ಕೂಡ ಉತ್ತರ ಹೇಳ್ತೀವಿ. ಏನಂದರೆ, ನಾವಿರೋದೇ ಈಗ ಬಂಧನದಲ್ಲಿ, ಈ ದೇಹವೇ ಒಂದು ಬಂಧನ. ಯಾಕೆ ಅಂದರೆ ನಾವು ಈ ದೇಹದಲ್ಲಿ ಬಂಧಿಸಲ್ಪಟ್ಟಿದ್ದೀವಿ ಈಗಾಗಲೇ. ಈ ಬಂಧನ ಬೇಡ ನಮಗೆ, ಮುಕ್ತಿ ಬೇಕು ಅಂತಲೇ ಎಲ್ಲರೂ ಪ್ರಯತ್ನ ಆಗ್ತಾ ಇರೋದು ಈಗ. ಹಾಗಾಗಿ ಈ ಕರ್ಮವನ್ನು ಎಲ್ಲರೂ ಅನುಭವಿಸಲೇಬೇಕು, ಹಾಗಾಗಿ ಧರ್ಮವನ್ನು ಮಾಡಲೇಬೇಕು ಎಲ್ಲರೂ ಕೂಡ. ಇಷ್ಟು ಹೇಳ್ತಾ ನಮ್ಮ ಮಾತು ಮುಗಿಸ್ತೀವಿ ಅಮ್ಮ.
ಹಾಗೆ ಗುರುಗಳೇ, ನನ್ನ ಒಂದು ಸ್ವಂತ ಒಂದು ಅನುಮಾನ ಇದೆ. ಏನಂತಂದರೆ, ಕಲ್ಕಿಯವರು ಬಂದಾಗ ಭೂಕಂಪ ಆಗುತ್ತೆ, ಪ್ರಳಯ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಅವಾಗ ಏನು ದ್ರೋಹ ಮಾಡೋರು ಏನಿದ್ದಾರೆ ಅವರು ನಾಶ ಆಗ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹೌದು ಹೌದು
ಆದರೆ ಸತ್ಯವಾಗಿ ಬದುಕ್ತಾ ಇರೋ ಜನರು ಕೂಡ ಇದ್ದಾರೆ. ಅವರೆಲ್ಲ ಹೇಗೆ ಬದುಕ್ತಾರೆ? ಅಲ್ಲಿ ಆ ಭೂಕಂಪ ಆಗ್ತಿದೆ ಅಂದರೆ ಭೂಮಿ ಮೇಲೆಲ್ಲ ಅಸ್ತವ್ಯಸ್ತ ಆಗ್ಬಿಟ್ಟಿರುತ್ತೆ. ಅವರೆಲ್ಲ ಹೇಗೆ ಬದುಕ್ತಾರೆ ಅಂತ?
ಹೌದು ಹೌದು. ಒಂದು ವಿಷಯ, ಒಳ್ಳೆ ಪ್ರಶ್ನೆ ಕೇಳಿದ್ಯಮ್ಮ. ಏನಂದರೆ, ಯಾಕೆ ಭೂಲೋಕದಲ್ಲಿ ನಾವೊಂದು ಒಂದು ಸಿಂಪಲ್ ಉದಾಹರಣೆ ಹೇಳ್ತೀವಿ ಇದಕ್ಕೆ.
ಹ್ಞೂ ಹ್ಞೂ.
ಇವಾಗ ಒಂದು ಆಕ್ಸಿಡೆಂಟ್ ಆಗುತ್ತೆ ಅಂತ ದೇವರು ಹಣೆ ಬರದಲ್ಲಿ ಬರ್ದಿರ್ತಾರೆ ಯಾವಾಗಲೂ ಕೂಡ. ಆದರೆ ಆಕ್ಸಿಡೆಂಟ್ ಅಂತೂ ನಿಲ್ಲಿಸೋದಿಲ್ಲ ಭಗವಂತ. ಈಗ ಅವ್ರು ಭಕ್ತರಾಗಿದ್ದಾರೆ, ಕೇಳ್ಕೊತಾ ಇದ್ದಾರೆ ನನ್ನ ಭಗವಂತ ಇವತ್ತೇನು ತೊಂದರೆ ಆಗದೆ ಇರಲಿ, ಮನೆಯಿಂದ ಕಾಲೇಜ್ ಆಚೆ ಹೋಗ್ತಾ ಇದ್ದೀನಿ ನಾನು, ಪ್ರಯಾಣ ಮಾಡೋ ಮುನ್ನ ನಿಮ್ಮ ಮಂತ್ರವನ್ನೇ ಹೇಳ್ತೀನಿ, ಪ್ರಯಾಣ ಗರುಡಾರೂಢೆ ಪ್ರಾರಿಜಾತಂ ಹರಂ ಹರಿಂ ಸತ್ಯತೆ ಸಹಿತ ಇಷ್ಟ ಕಾರ್ಯಾರ್ಥ ಸಿದ್ಧಾರ್ಥಂ ಅಂಥೇಳಿ ಮಂತ್ರವನ್ನು ಹೇಳಿರ್ತಾರಮ್ಮ. ಹಾಗೆ ದೇವ್ರು ಕಾಪಾಡ್ತಾರೆ ಅನ್ನೋ ನಂಬಿಕೆ ಮೇಲೆ ಹೋಗಿರ್ತಾರೆ. ಆದರೆ ದೇವರು ಒಂದು ವೇಳೆ ಅದೇ ದಿನ ಆಕ್ಸಿಡೆಂಟ್ ಆಗಲೇಬೇಕು ಅಂತ ಬರೆದಿರ್ತಾರೆ. ಆಗ ದೇವ್ರೇನು ಮಾಡ್ತಾರೆ ಗೊತ್ತಾ? ತಲೆ ಅನ್ನೋ ಜಾಗದಲ್ಲಿ ಉಗುರು ಅಂತ ಬರೀತಾರೆ. ಹಾಗೆ ಯಾರು ಭಕ್ತರನ್ನು ಕಾಯೋ ಪರಿ ಇದು, ಹಣೆ ಬರ ಬದಲಾಯಿಸಲ್ಲ ದೇವರು. ಕಡೆ ಪಕ್ಷ ಒಂದು ಪದನಾರು ಬದಲಾಯಿಸಿ ಭಕ್ತರನ್ನು ಹೇಗೆ ಕಾಪಾಡಬೇಕು ಕಾಪಾಡ್ತಾರೆ. ಹಾಗೆ ಆ ಪ್ರಳಯದ ಸಂದರ್ಭದಲ್ಲೂ ಹಾಗೇನೆ. ಈಗಾಗಲೇ ಕಾಲಜ್ಞಾನದಲ್ಲಿ ಹೇಳಿದ್ದಾರೆ, ಮೊದಲು ಅವರು ವಿದ್ಯಾಭ್ಯಾಸ ಎಲ್ಲ ಮುಗಿಸಿ ಶ್ರೀಶೈಲಕ್ಕೆ ಬಂದು ಅಲ್ಲಿ ಕೂಡ ಹಲವಾರು ವರ್ಷ ತಪ ಅಲ್ಲಿ ಕೆಲವೊಂದು ಪುಣ್ಯ ಕಾರ್ಯಗಳನ್ನೆಲ್ಲ ಮಾಡಿ ಆನಂತರ ದಕ್ಷಿಣ ಭಾರತಕ್ಕೆ ಬರ್ತೀವಿ, ಕಲ್ಕಿಯನ್ನು ಅದೇ ಮಾಡಿ ಅಂಥೇಳಿ ಹೇಳಿದ್ದಾರೆ. ಆದರೆ ಇನ್ನೊಂದು ಮಾತು ಹೇಳಿದ್ದಾರೆ, ನನ್ನ ಭಕ್ತರಾದವರು ಶ್ರೀಶೈಲಕ್ಕೆ ಬನ್ನಿ ಅಂಥೇಳಿ ಹೇಳಿದ್ದಾರೆ ಒಂದು. ಎರಡನೇದು, ಕೆಲವು ಭಕ್ತರಾದವರು ಎಲ್ಲೇ ಇರಲಿ ಜಗತ್ತಲ್ಲಿ, ಇದು ನಮ್ಮ ಓನ್ ಪರ್ಸೆಪ್ಷನ್ನು. ಏನಂತ ಅಂದರೆ, ಭಕ್ತರು ಅಧಂಪಾತಾಳದಲ್ಲಿದ್ದರೂ ನಾನು ಅವರನ್ನು ಮೇಲೆತ್ಕೊಂಡು ಬಂದೇ ಬರ್ತೀನಿ ಅಂತ ಶ್ರೀಕೃಷ್ಣ ಸ್ವಾಮಿಯವರು ಹೇಳಿದ್ದಾರೆ. ಹಾಗಾಗಿ ಯಾರು ಧರ್ಮವನ್ನು ಇಟ್ಕೋತಾರೋ ಅವ್ರ ಕರ್ಮವನ್ನು ಪರಿಶುದ್ಧವಾಗಿಡ್ತಾರೆ ಭಗವಂತವರು. ಹಾಗೆ ಯಾರು ಕರ್ಮದಲ್ಲಿ ಪರಿಶುದ್ಧವಾಗಿರ್ತಾರೋ ಅವರು ಅಧಂಪಾತಾಳಕ್ಕೆ ಬಿದ್ದರೂ ಭಗವಂತವ್ರ ಮೇಲೆತ್ತಕ್ಕೆ ಬಂದೇ ಬರ್ತಾರಮ್ಮ. ಹಾಗೆ ನಾವು ಆ ನಂಬಿಕೆ ಮೇಲೆ ಇರೋದು. ಅನನ್ಯ ಚಿಂತೋ ಯಂತೋ ಮಾಂ ಯೇ ಜನ ಪರಿ ಉಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗತ್ ಅಂತ. ಯಾರು ಅನನ್ಯವಾದ ಭಕ್ತಿಯನ್ನು ಎದೆಯಲ್ಲಿ ಅಜರಾಮರವಾಗಿ ಇಟ್ಕೊಳ್ತಾರೋ ಅಂಥವ್ರನ್ನ ಯಾವುದೇ ಅಧಂಪಾತಾಳಕ್ಕೆ ಬಿದ್ದರೂ ಕೂಡ ಆ ಭಗವಂತವ್ರು ಎತ್ಕೊಂಡು ಬಂದೇ ಬರ್ತಾರಮ್ಮ.
ಇದು ಸತ್ಯದ ಸಂಪೂರ್ಣ ಸನಾತನ ಧರ್ಮ. ಹಾಗಾಗಿ ಆ ಭಗವಂತವ್ರ ಮೇಲೆ ನಂಬಿಕೆ ಇಡಬೇಕಮ್ಮ. ನಂಬಿಕೆ ಜೀವನ, ನಂಬಿಕೆಯೇ ದೇವರು, ನಂಬಿಕೆಯೇ ಭಗವಂತವರು, ಅವರ ಸ್ವರೂಪ. ಧನ್ಯವಾದಗಳಮ್ಮ.
ಗುರುಗಳೇ, ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ?
ಒಂದು ವಿಚಾರ ಇದೆಯಮ್ಮ, ಏನಂದರೆ ತುಂಬ ಜಾಸ್ತಿ kallki ಬಗ್ಗೆ ಹೇಳಿ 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 ನಮ್ಮ ವೀಕ್ಷಕರಿಗೆ, ಭಕ್ತಾದಿಗಳಿಗೆ ಎಲ್ರಿಗೂ ಕೂಡ ಎದುರಿಸ್ತಾ ಇದ್ದಾರೆ ಜನ. ದಯವಿಟ್ಟು ಯಾರೂ ಹೆದರ್ಕೊಳ್ಳೋಕೆ ಹೋಗಬೇಡಿ, ಏನೂ ಆಗೋದಿಲ್ಲ. ಭಕ್ತರು ಎಲ್ಲೇ ಇದ್ದರೂ ಕೂಡ ಭಗವಂತವ್ರ ಕಾಯ್ದೆ ಕಾಯ್ತಾರೆ. ಹಾಗೆ ನೀವೆಲ್ಲಿರ್ತೀರೋ ಅಲ್ಲೇ ಭಗವಂತವ್ರನ್ನ ನೆನೀರಿ. ಹಾಗೂ ಇಲ್ಲಿ ನಾವೇನು ಕಾರ್ಯಕ್ರಮ ಮಾಡ್ತಾಯಿದ್ದೀವೋ ಇದು ಯಾರನ್ನು ಹೆದರ್ಸೋಕ್ಕೋಸ್ಕರ ಅಲ್ಲ, ಎಜುಕೇಟ್ ಮಾಡಲಿಕ್ಕೋಸ್ಕರ. ಹಾಗಾಗಿ ದೇವ್ರ ಮೇಲೆ ನಂಬಿಕೆ ಇಡಿ, ನಂಬಿಕೆಯೇ ಜೀವನ. ಆ ನಂಬಿಕೆಯನ್ನು ಸ್ಥಿರವಾಗಿಟ್ಕೊಳ್ಳಿ. ಮತ್ತು ದೇವರು ಶರೀರ ಸಮೇತವಾಗಿ ಬರ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಆದರೆ ನಮ್ಮಲ್ಲಿರೋ ಕೆಟ್ಟ ಗುಣಗಳು ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯಗಳನ್ನು ಗೆಲ್ಲುವಂಥ ಶಕ್ತಿ ನಮಗೆ ಕೊಡ್ತಾರೆ ಭಗವಂತವರು. ಕಲ್ಕಿಯಾಗಿ ಶ್ವೇತ ಶ್ವೇತಾಶ್ವ ಅಂತಂದರೆ ಬಿಳಿಯ ಕುದುರೆಯಾಗಿ ಬರ್ತಾರೆ ಅಂತ. ಬಿಳಿಯ ಕುದುರೆ ಯಾರು? ಹಯಗ್ರೀವ ಸ್ವಾಮಿಯವರು. ಹಯಗ್ರೀವ ಸ್ವಾಮಿಯವರು ಯಾರು? ವಿದ್ಯಾದಾತ್ರಿ. ಹಾಗಾಗಿ ಅವರು ನಿಮಗೆ ಆ ವಿದ್ಯೆಯನ್ನು ಕೊಡ್ತಾರೆ, ಅವರು ನಂಬಿ ಆರಾಧಿಸಿ ಪೂಜಿಸಿದಾಗ. ಓಂ ನಮೋ ನಾರಾಯಣಾಯ. ಹರಿ ಓಂ.
ಧನ್ಯವಾದಗಳು ಗುರುಗಳೇ, ನಮ್ಮೆಲ್ಲರ ಸಂದೇಹಗಳಿಗೆ ಉತ್ತರ ಕೊಟ್ಟು ಒಂದು ಕ್ಲಾರಿಫಿಕೇಶನ್ ಬಂತು ಇವಾಗ kallki ಅವರು ಹೇಗೆ ಬರ್ತಾರೆ, ಹೇಗೆ ಒಂದು ಅಂತ್ಯ ಆಗುತ್ತೆ ಕಲಿಯುಗ ಅನ್ನುವಂಥದ್ದು. ತುಂಬಾ ಧನ್ಯವಾದಗಳು ಗುರುಗಳೇ.
ವಂದನೆ ಮಾ. ಕೃಷ್ಣಾರ್ಪಣಮಸ್ತು.
ನೋಡಿದ್ರಲ್ಲ ವೀಕ್ಷಕರೇ, ಆಧ್ಯಾತ್ಮಿಕ ಗುರುಗಳಾದ ಡಾಕ್ಟರ್ ದ್ರೋಣಾಚಾರ್ಯ ಗುರುಗಳು ನಮ್ಮೆಲ್ಲರ ಸಂದೇಹಗಳಿಗೆ ಒಂದು ಕ್ಲಾರಿಫಿಕೇಶನ್ನ ಎಷ್ಟು ಅದ್ಭುತವಾಗಿ ಕೊಟ್ಟರು ಅಂತ. ಇನ್ನಷ್ಟು ಮತ್ತಷ್ಟು ರೋಚಕ ವಿಷಯಗಳಿಗಾಗಿ ವೀಕ್ಷಿಸಿ ಸಂಪೂರ್ಣ ಸನಾತನ ಸಂಚಿಕೆ. ನೀವು ನೋಡ್ತಾ ಇದ್ದೀರಾ Karnataka news. Like, share, subscribe ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.